ನಮಸ್ಕಾರ ಆತ್ಮೀಯರೇ, ಇದೇ ಭಾನುವಾರ ಅಂದರೆ ದಿನಾಂಕ 21/9/2025ರ ಭಾನುವಾರ ರಾತ್ರಿ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಇದರ ಸಮಯ ಸ್ಪರ್ಶಕಾಲ ರಾತ್ರಿ 10 ಗಂಟೆ 50 ನಿಮಿಷ, ಮಧ್ಯಕಾಲ ರಾತ್ರಿ 1 ಗಂಟೆ 11 ನಿಮಿಷ, ಮೋಕ್ಷಕಾಲ ಬೆಳಗ್ಗೆ ಅಂದರೆ 22/9/2025ರ ಸೋಮವಾರ ಬೆಳಗಿನ ಜಾವ 3 ಗಂಟೆ 20 ನಿಮಿಷ ಆಗಿರುತ್ತದೆ. ಈ ಸಮಯದಲ್ಲಿ ಏನು ಮಾಡಬೇಕು ಎಂದರೆ ಧ್ಯಾನ ಮತ್ತು ಪ್ರಾರ್ಥನೆ ಮಾಡಬೇಕು, ಧರ್ಮ ಗ್ರಂಥಗಳನ್ನು ಓದಬೇಕು, ಗ್ರಹಣದ ಮುಂಚೆ ಆಹಾರ ಸೇವಿಸಬೇಕು, ದೇವರ ನಾಮಸ್ಮರಣೆ ಮಾಡಬೇಕು, ಗರಿಕೆ ಅಥವಾ ದರ್ಬೆಯನ್ನು ಆಹಾರ ಪದಾರ್ಥಗಳ ಮೇಲೆ ಇರಿಸಬೇಕು. ಗ್ರಹಣದ ನಂತರ ಗಂಗಾಜಲವನ್ನು ಮನೆಗೆ ಸಿಂಪಡಿಸಿ ಶುದ್ಧೀಕರಿಸಬೇಕು. ಇದು ಭಾರತದಲ್ಲಿ ಗೋಚರಿಸುವುದಿಲ್ಲ, ಆದರೆ ಸೂರ್ಯ ಒಬ್ಬನೇ ಆಗಿರುವುದರಿಂದ ಅದರ ಪ್ರಭಾವವಂತೂ ಇದ್ದೇ ಇರುತ್ತದೆ. ಹಾಗಾಗಿ ಗ್ರಹಣದ ಆಚರಣೆಗಳನ್ನು ಮಾಡಿದರೆ ಒಳ್ಳೆಯದು. ನಮಸ್ಕಾರ.